ಮನುಷ್ಯರಿಂದ ಅಂತರ ಕಾಯುವ ಕಾಳಿಂಗ ಸರ್ಪಗಳು ಬಹಳ ಸೂಕ್ಷ್ಮ. ಆದರೆ ಅವುಗಳು ಬೆದೆ ಬರುವ ಸಮಯದಲ್ಲಿ ಜನವಸತಿ ಕೇಂದ್ರಗಳಲ್ಲೂ ಕೂಡ ಸಂಗಾತಿಗಳನ್ನು ಹುಡುಕಾಡಿ ಓಡಾಡಲು ಪ್ರಾರಂಭಿಸಿದಾಗ ಜನತೆ ಅದನ್ನು ನೋಡಿ ಭಯಪಡುತ್ತಾರೆ. ವಿಶೇಷವಾಗಿ ಹತ್ತು ಹನ್ನೆರಡು ಅಡಿ ಉದ್ದ, ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಭಾರದ ಕಾಳಿಂಗ ಸರ್ಪಗಳು, ಅದರ ಬಣ್ಣ, ಅದರ ನೋಟಗಳು ನೋಡಲಿಕ್ಕೆ ನಮಗೆ ಭಯಪಡುತ್ತೆ. ಅಂಥ ಸಂದರ್ಭದಲ್ಲಿ ಅದಕ್ಕೆ ಪೆಟ್ಟು ಮಾಡದೆ, ಅದಕ್ಕೆ ಯಾವುದೇ ರೀತಿಯ ತೊಂದರೆ ಕೊಡದೆ ಉರಗ ಸಂರಕ್ಷಕರನ್ನು ಕರೆದು ಅದನ್ನು ಹಿಡಿಸಿ ದೂರದ ಕಾಡಿಗೆ ಬಿಡುವಂಥ ಕೆಲಸಗಳನ್ನು ಮಾಡಬೇಕು. ಈ ರೀತಿಯ ಜನಜಾಗೃತಿಯನ್ನು ಬೆಳ್ಳೂರು ನಾಗರಾಜರವರು ಎಲ್ಲ ತಾವು ಹೋಗಿ ಸರ್ಪ ಸಂರಕ್ಷಣೆ ಮಾಡಿದಲ್ಲೆಲ್ಲ, ಉರಗ ಸಂರಕ್ಷಣೆ ಮಾಡಿದಲ್ಲೆಲ್ಲ ಜನರಿಗೆ ತಿಳಿಸ್ತಾರೆ. ಮತ್ತು ಅವರು ತಮ್ಮ ಫೇಸ್ಬುಕ್ಗಳಲ್ಲಿ ಹೆಚ್ಚು ಪ್ರಚಾರವನ್ನು ಕೂಡ ಕೊಡ್ತಾರೆ. ಹಾವು ಹೇಗೆ ಹಿಡಿತೀನಿ, ಹಿಡಿದ ಹಾವನ್ನು ಎಲ್ಲಿ ತಗೊಂಡೋಗಿ ಮತ್ತೆ ಬಿಡ್ತೀವಿ ಅಂತ. ಇವ್ರ ಕೈಯಲ್ಲಿ ಹಾವುಗಳು ಯಾವುದೇ ರೀತಿ ತೊಂದರೆ ಮಾಡದೆ ಇವರ ಚೀಲದೊಳಗಡೆ ಹೋಗುವಂಥದ್ದನ್ನು ನೀವಿಲ್ಲಿ ಗಮನ ಇಟ್ಟು ನೋಡಿ ಹೇಗಿದೆ ಅಂತ.